ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡಿಗನಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪುರವರ ಈ ಸಾಲುಗಳು ಎಷ್ಟು ಅದ್ಭುತವಾಗಿದ್ದಾವೆ ನೋಡಿ. ಗೆಳೆಯರೇ, ನಾನು ನಿಮಗೆ ಹೇಳಕೊಟ್ಟಿರೋ ಈ ಕಥೆಯ ಕಥಾನಾಯಕನನ್ನು ನೋಡಿಯೇ ಕುವೆಂಪುರವರು ಈ ಸಾಲುಗಳನ್ನು ಹೇಳಿರಬಹುದು ಅಂತ ಅನಿಸುತ್ತೆ. ಯಾಕೆ ಅಂದರೆ ನಮ್ಮ ಈ ವಿಶೇಷ ಸಂಚಿಕೆಯ ಕಥಾನಾಯಕ ಯುರೋಪ್ನ ಜರ್ಮನಿಯ ದೇಶದಲ್ಲಿ ಹುಟ್ಟಿ ಒಬ್ಬ ಕನ್ನಡ ಅಭಿಮಾನಿ, ಕನ್ನಡಾಂಬೆಯ ಭಕ್ತನಾದ ಕಥೆಯನ್ನು ನಾನು ನಿಮ್ಗೆ ಇವತ್ತು ಹೇಳೋಕೊಟ್ಟಿದ್ದೀನಿ. ಸ್ನೇಹಿತರೆ, ಯಾವುದೇ ಒಬ್ಬ ಸಂಶೋಧಕ ಕನ್ನಡ ಭಾಷೆಯ ಬಗ್ಗೆ ಅಧ್ಯಯನ ನಡೆಸಬೇಕಾದ್ರೆ ಅಲ್ಲಿ ಹಳೆಗನ್ನಡ ಪದಗಳ ಪರಿಚಯ ಹಾಗೇ ಆಗಿರುತ್ತೆ. ಹಳೆಗನ್ನಡ ಅಕ್ಷರಗಳಿಗೂ ಹಾಗೂ ಹೊಸಗನ್ನಡ ಅಕ್ಷರಗಳಿಗೂ ಸಾಕಷ್ಟು ವ್ಯತ್ಯಾಸಗಳು ಇರೋದನ್ನು ನೀವು ಗಮನಿಸೇ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಸುಮಾರು 150 ವರ್ಷಗಳ ಹಿಂದೆ ಹಳೆಗನ್ನಡದ ಅಕ್ಷರಗಳನ್ನು ಹೊಸಗನ್ನಡ ಅಕ್ಷರಗಳಿಗೆ ಅನುವಾದ ಮಾಡಿ ತಿಳ್ಕೊಳ್ಳೋದಕ್ಕೆ ಆಗಲಿ ಅಥವಾ ಇಂಗ್ಲೀಷ್ ಭಾಷೆಯ ಪದಗಳು ಕನ್ನಡಕ್ಕೆ ಅನುವಾದ ಮಾಡಿ ತಿಳ್ಕೊಳ್ಳೋದಕ್ಕೆ ಆಗಲಿ ಆಗ್ತಿರಲಿಲ್ಲ. ಈಗಂತೂ ಬಿಡಿ, ಇಂಗ್ಲೀಷ್ನ ಯಾವುದೇ ಪದ ಅರ್ಥ ಆಗದೆ ಹೋದಾಗ ಅದನ್ನು ಕನ್ನಡಕ್ಕೆ ಅನುವಾದ ಮಾಡೋದಕ್ಕೆ ಜೇಬಿನಿಂದ ಮೊಬೈಲ್ ತೆಗೆದು ಗೂಗಲ್ನಲ್ಲಿ ಸರ್ಚ್ ಮಾಡಿ ತಿಳ್ಕೊಂಬಿಡ್ತೀವಿ. ಆದರೆ ಆಗ ಕನ್ನಡದ ಭಾಷೆಯ ಅನುವಾದದ ನಿಘಂಟು ಅಥವಾ ಡಿಕ್ಷನರಿಗಳನ್ನು ಯಾರೊಬ್ಬರೂ ಕೂಡ ರಚನೆ ಮಾಡಿರಲಿಲ್ಲ. ಅಂತಹ ಕಾಲಕ್ಕೆ ದೂರದ ದೇಶದ ಜರ್ಮನಿಯಿಂದ ಬಾಸೆಲ್ ಮಿಷನರಿ ಸಂಸ್ಥೆಯ ವತಿಯಿಂದ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಪಾದ್ರಿಯಾಗಿ ಭಾರತಕ್ಕೆ ಬಂದವರೇ ಈ reverend george ferdinand Kittel. ಕೆಟಲ್ರವರು ಕರ್ನಾಟಕದ ಮಂಗಳೂರು ಹಾಗೂ ಮಡಿಕೇರಿಗೆ ಬಂದು ನೆಲೆಯೂರ್ತಾರೆ. ಕೆಟಲ್ರವರಿಗೆ ಭಾಷೆಗಳ ವಿಚಾರದಲ್ಲಿ ಬಹಳ ಆಸಕ್ತಿ ಉಳ್ಳವರಾಗಿರ್ತಾರೆ. ಇವರು ಕರ್ನಾಟಕಕ್ಕೆ ಬರುವ ಮುಂಚೆ ಫ್ರೆಂಚ್, ಗ್ರೀಕ್, ಲ್ಯಾಟಿನ್, ಇಂಗ್ಲೀಷ್ ಹಾಗೂ ಹಿಬ್ರು ಭಾಷೆಗಳನ್ನು ಕಲ್ತ್ಕೊಂಡಿರ್ತಾರೆ. ಕೆಟಲ್ರವರು ಕರ್ನಾಟಕದಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರ ಮಾಡಬೇಕಾದ್ರೆ ಮೊದಲು ಇಲ್ಲಿನ ನಾಡು, ನುಡಿ, ಸಂಸ್ಕೃತಿ, ಭಾಷೆಯನ್ನು ಕಲಿತು ಜನರೊಂದಿಗೆ ಬೆರೆಯಬೇಕು ಎಂಬ ವಿಚಾರವನ್ನು ಅವರು ಅರ್ಥಕೊಂಡಿರ್ತಾರೆ.
ಹಾಗಾಗಿ ಕೆಟಲ್ರವರು ಕೇವಲ 3 ತಿಂಗಳಲ್ಲಿ ಕನ್ನಡ ಭಾಷೆಯನ್ನು ಮಾತನಾಡುವುದರ ಜೊತೆಗೆ ಬರೆಯೋದನ್ನು ಕೂಡ ಕಲ್ತ್ಕೊಂಡಿರ್ತಾರೆ. ಕನ್ನಡ ಭಾಷೆಯನ್ನು ಕಲಿತುಕೊಳ್ಳಲು ಬಹಳಷ್ಟು ಅಧ್ಯಯನ ಮಾಡಿದ ಕೆಟಲ್ರವರಿಗೆ ಕನ್ನಡ ಭಾಷೆ ಕೆಟಲ್ರವರ ಮನಸ್ಸಿನ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿರುತ್ತೆ. ಅಕ್ಷರ ಜ್ಞಾನದ ಅವಶ್ಯಕತೆ ಎಷ್ಟಿದೆ ಎಂಬುದು ನಮ್ಮ ಕನ್ನಡಿಗರಿಗೆ ಗೊತ್ತಿರದಂತಹ ಕಾಲದಲ್ಲಿ ಕನ್ನಡ ಭಾಷೆಯಿಂದ ಬಹಳ ಪ್ರಭಾವಿತಗೊಂಡ ರೆವರೆಂಡ್ ಕೆಟಲ್ರವರು ಅನೇಕ ಗ್ರಂಥಗಳನ್ನು ಸಂಪಾದನೆ ಮಾಡಿರ್ತಾರೆ. ಅದರ ಪೈಕಿ ಪಂಚತಂತ್ರ, ಭಾಷಾಭೂಷಣ, ಹೆನ್ರಿ ಮೋರಿಸ್ ರವರ ಹಿಸ್ಟರಿ ಆಫ್ ಇಂಗ್ಲೆಂಡನ್ನು ಕನ್ನಡಕ್ಕೆ ಅನುವಾದನೂ ಕೂಡ ಮಾಡಿರ್ತಾರೆ. ಹಾಗೂ ನಾವಿಲ್ಲಿ ಶಬ್ದಮಣಿ ದರ್ಪಣದ ಬಗ್ಗೆ ಮಾತಾಡಲೇಬೇಕು. ಕೇಶಿರಾಜ ಬರೆದಂತಹ ಹಳೆಗನ್ನಡದ ವ್ಯಾಕರಣ ಗ್ರಂಥ ಇದು. 9 ಹಸ್ತಪ್ರತಿಗಳನ್ನು ಪರಿಷ್ಕರಿಸಿ ಸಂಪಾದನೆಯನ್ನು ಮಾಡಿ ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಅನುವಾದನೂ ಸಹ ಮಾಡಿರ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕೆಟಲ್ರವರು ಕನ್ನಡಕ್ಕೆ ಕೊಟ್ಟಂತಹ ಅತೀ ದೊಡ್ಡ ಅಮೂಲ್ಯವಾದ ಕೊಡುಗೆ ಎಂದರೆ ಕನ್ನಡ ಇಂಗ್ಲಿಷ್ ನಿಘಂಟು. ಅತ್ಯಂತ ಶುದ್ಧವಾದ ಶಾಸ್ತ್ರೀಯವಾಗಿರ್ತಕ್ಕಂತಹ ವೈಜ್ಞಾನಿಕ ನಿಘಂಟನ್ನು ಕೆಟಲ್ರವರು ರಚಿಸೋಕೆ ತೆಗೆದುಕೊಂಡಂತಹ ಸಮಯ ಬರೋಬ್ಬರಿ 24 ವರ್ಷ. ಈ 24 ವರ್ಷದ ಸುದೀರ್ಘ ಅವಧಿಯಲ್ಲಿ 70,000 ಪದಗಳನ್ನು ಸಂಪಾದಿಸಿ ಈ ನಿಘಂಟನ್ನು ಅವರು ರಚಿಸಿರ್ತಾರೆ. ಆ ಹೊತ್ತಿಗಾಗಲೇ ಕನ್ನಡ ಭಾಷೆಯಲ್ಲದೆ ಸಂಸ್ಕೃತ, ತುಳು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ತಮ್ಮ ನೈಪುಣ್ಯತೆಯನ್ನು ಹೊಂದಿರ್ತಾರೆ. ನಂತರ ಕೆಟಲ್ರವರು ಮಂಗಳೂರಿನಲ್ಲಿ ಒಂದು ಮಹಿಳೆಯನ್ನು ಸಹ ವಿವಾಹ ಆಗ್ತಾರೆ. ಅವರಿಗೆ 4 ಜನ ಮಕ್ಕಳು ಸಹ ಇರ್ತಾರೆ. ಕಿಟಲ್ರವರು ಕರ್ನಾಟಕದಲ್ಲಿ ಕನ್ನಡ ಗ್ರಂಥಗಳ ಅಧ್ಯಯನದ ಸಮಯದಲ್ಲಿ ಸಾಕಷ್ಟು ತೊಂದರೆ, ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ. ಅದರಲ್ಲಿ ಬಾಸೆಲ್ ಮಿಷನ್ ವಿಧಿಸಿದಂತಹ ದಂಡದ ಶಿಕ್ಷೆಯು ಕೂಡ ಒಂದು. ಬಾಸೆಲ್ ಮಿಷನ್ ಕಿಟಲ್ರವರ ಮೇಲೆ ಶಿಕ್ಷೆ ವಿಧಿಸಲು ಕಾರಣ ಏನಂದರೆ, ಕಿಟಲ್ರವರನ್ನು ಭಾರತಕ್ಕೆ ಕಳುಹಿಸಿದ ಉದ್ದೇಶ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಅಂತ. ಆದರೆ ಅವರು ಹೆಚ್ಚು ಸಮಯವನ್ನು ಕನ್ನಡ ಗ್ರಂಥಗಳ ಅಧ್ಯಯನಕ್ಕೆ ತೊಡಗಿಸಿಕೊಂಡಿರ್ತಾರೆ. ಇಂತಹ ಸಾಕಷ್ಟು ತೊಂದರೆ, ಸವಾಲುಗಳು, ಶಿಕ್ಷೆಗಳನ್ನು ಲೆಕ್ಕಿಸದ ರೆವರೆಂಡ್ ಕಿಟಲ್ರವರು ಕನ್ನಡ ಗ್ರಂಥಗಳ ಅಧ್ಯಯನದಲ್ಲಿ ತಲ್ಲೀನರಾಗ್ಬಿಟ್ಟಿರ್ತಾರೆ.
ನಂತರ ಬಾಸೆಲ್ ಮಿಷನ್ ಇವರನ್ನು ಜರ್ಮನಿಗೆ ಕರೆಸ್ಕೊಳ್ಳುತ್ತೆ. ಭಾರದ ಮನಸ್ಸಿನೊಂದಿಗೆ ಜರ್ಮನಿಗೆ ತೆರಳಿದ ಕಿಟಲ್ ಅಲ್ಲಿಯೂ ಸಹ ಕನ್ನಡ ಭಾಷೆಯ ಗ್ರಂಥಗಳ ಅಧ್ಯಯನದಲ್ಲಿ ತೊಡಗಿರ್ತಾರೆ. ಇವರು ಕನ್ನಡ ಭಾಷೆಗೆ ನೀಡಿದಂತಹ ಕೊಡುಗೆಯನ್ನು ಗುರುತಿಸಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದವರು ಕಿಟಲ್ರವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಗೌರವಿಸಲಾಗುತ್ತೆ. ಅದು ಆಗಿನ ಕಾಲಕ್ಕೆ ಕನ್ನಡ ಕಾರ್ಯಕ್ಕೆ ಸಂದ ಎರಡನೆಯ ಡಾಕ್ಟರೇಟ್ ಪದವಿ ಅಂತಲೂ ಕೂಡ ಕರೆಸ್ಕೊಳ್ಳುತ್ತೆ. ಕಿಟಲ್ರವರು ತಮ್ಮ ಕೊನೆಯ ದಿನಗಳನ್ನು ಜರ್ಮನಿಯಲ್ಲೇ ಕಳೀತಾರೆ. ಆಗ ಅವರಿಗೆ 71 ವರ್ಷ ವಯಸ್ಸಾಗಿರುತ್ತೆ. ಅವರ ಕೊನೆಯ ದಿನಗಳು ಹತ್ತಿರವಾಗಿ ಹಾಸಿಗೆಯನ್ನು ಹಿಡಿದಿರ್ತಾರೆ. ಅಲ್ಲಿ ಅವರಿಗೆ ಕನ್ನಡ ಮಾತನಾಡಲು ಯಾವ ಕನ್ನಡಿಗರು ಸಿಗದೆ ತನ್ನ ಕೊನೆಯುಸಿರು ಬಿಡುವ ಮುನ್ನ ಒಂದು ಬಾರಿಯಾದರೂ ಕನ್ನಡದಲ್ಲಿ ಮತ್ತೊಬ್ಬರ ಜೊತೆ ಮಾತನಾಡಿಯೇ ನನ್ನ ದೇಹದಿಂದ ಪ್ರಾಣದ ಪಕ್ಷಿ ಹಾರಿ ಹೋಗುವುದಿಲ್ಲ ಎಂದು ಹೇಳಿರ್ತಾರೆ. ಆಗ ಕಿಟಲ್ರವರ ಸಂಬಂಧಿಕರು ಜರ್ಮನಿಯಲ್ಲಿದ್ದ ಕನ್ನಡಿಗರೊಬ್ಬರನ್ನು ಹುಡುಕಿ ಕಿಟಲ್ರವರೊಂದಿಗೆ ಕನ್ನಡದಲ್ಲಿ ಮಾತನಾಡಿಸಿದ ಮೇಲೆಯೇ ಕಿಟಲ್ರವರು ನೆಮ್ಮದಿಯಾಗಿ ಕಣ್ಣನ್ನು ಮುಚ್ಚಿ ಮನದಲ್ಲಿ ಕನ್ನಡಾಂಬೆಯನ್ನು ನೆನೆದು ತನ್ನ ಕೊನೆಯ ಉಸಿರನ್ನು ಬಿಡ್ತಾರೆ. ಗೆಳೆಯರೇ, ಫರ್ಡಿನಾಂಡ್ ಕಿಟಲ್ರವರು ನಿಜಕ್ಕೂ ನಮ್ಮ ಕನ್ನಡದ ಶಬ್ದಬ್ರಹ್ಮ. ಅದಕ್ಕಾಗಿಯೇ ನಮ್ಮ ವರಕವಿ ದ ರಾ ಬೇಂದ್ರೆಯವರು ಕಿಟಲ್ರವರು ಕನ್ನಡಕ್ಕೆ ನೀಡಿರುವ ಕೊಡುಗೆಯನ್ನು ನೋಡಿ ಕನ್ನಡಕ್ಕೆ ಕನ್ನಡಿ ಹಿಡಿದು ದುಡಿದವ ನೀನು ಎಂದು ಸಹ ಹೇಳಿದ್ದಾರೆ. ಇಂತಹ ಪ್ರಾತಸ್ಮರಣೀಯರನ್ನು ನಾವು ನೆನೆಯಲೇಬೇಕು. ಇಂಥ ಮಹಾನ್ ವ್ಯಕ್ತಿಗಳನ್ನು ನಮ್ಮ ಜೀವನದಲ್ಲಿ ಮಾದರಿಯಾಗಿ ತೆಗೆದುಕೊಂಡು ಹೆಚ್ಚು ಕನ್ನಡವನ್ನು ಬಳಸಿ ಕನ್ನಡವನ್ನು ಉಳಿಸೋಣ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಮುಂದಿನ ಸಾರಿ ಬರಬೇಕಾದ್ರೆ ಇದಕ್ಕಿಂತ ತುಂಬ ವಿಶೇಷವಾಗಿರುವಂತಹ ವಿಷಯಗಳನ್ನ ನಾನು ತೊಗೊಂಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.